ನಡೀತಿದೆ, ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಗಡಿ ಜಿಲ್ಲೆ ಚಾಮರಾಜನಗರದವರು. ನೀವೇನಾದರೂ ಅದ್ರ ಬಗ್ಗೆ ಪ್ರಪೋಸಲ್ ಏನಾದ್ರು ಕೊಟ್ಟಿದ್ದೀರಾ, ಯಾವ ರೀತಿ ಮಾಡ್ಕೊಂಡಿದೆ ಅಂತ?
ಪ್ರಪೋಸಲ್ಸ್ ಏನಾದ್ರು ರೆಡಿ ಇದೆಯಾ ಸರ್? ರಾಜೇಶ್ ಸರ್ ಒಂಚೂರು ಆ ಕಡೆ ಹೋಗಿ.
ಈಗ ಖಂಡಿತವಾಗಿ ತುಂಬ ಖುಷಿ ಆಗ್ತಿದೆ. ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು 24ನೇ ತಾರೀಕು ಮಹದೇಶ್ವರ ಬೆಟ್ಟದಲ್ಲಿ ಒಂದು ವಿಶೇಷ ಕ್ಯಾಬಿನೆಟನ್ನು ಅವತ್ತು ಅಲ್ಲಿ ಹಮ್ಮಿಕೊಂಡಿದ್ದಾರೆ. ಹಿಂದೆನೇ ಆಗಬೇಕಾಗಿತ್ತು, ಈಗ ತಡವಾಗಿ ಅಲ್ಲಿ ಆಗ್ತಾ ಇದೆ. ತುಂಬ ಖುಷಿ ಇದೆ. ನಮ್ಮ ಚಾಮರಾಜನಗರ ಜಿಲ್ಲೆಗೆ ಅತಿ ಹೆಚ್ಚು ಕೊಡುಗೆಯನ್ನು ಈಗಾಗಲೇ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೂ ನಮಗೆ ನೀಡಿದ್ದಾರೆ. ವಿಶೇಷವಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಮೆಡಿಕಲ್ ಎಜುಕೇಷನ್ ಸಂಬಂಧಪಟ್ಟಂತೆ ಹಲವಾರು ಯೋಜನೆಗಳನ್ನು ರೂಪಿಸಿ ನಮಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟನ್ನು ಅಲ್ಲಿ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಸಹಜವಾಗಿ ನಮಗೆ ಸಾಕಷ್ಟು ನಿರೀಕ್ಷೆ ಇದೆ ಜಿಲ್ಲೆಗೆ ಸಂಬಂಧಪಟ್ಟಂತೆ. ಮತ್ತಷ್ಟು ಕಾರ್ಯಗಳಲ್ಲಿ ಆಗಬೇಕಾಗಿದೆ. ಅದರಲ್ಲೂ ವಿಶೇಷವಾಗಿ ನೀರಾವರಿಗೆ ಸಂಬಂಧಪಟ್ಟಂಥ ಯೋಜನೆಗಳು ಸಾಕಷ್ಟು ಆಗಬೇಕಾಗಿದೆ. ಈಗ ನಮ್ಮಲ್ಲಿ ನಂಜನಗೂಡು ಆಗಿರ್ಬೋದು, ನರಸೀಪುರ ಆಗಿರ್ಬೋದು, ಕೋಟೆ ಆಗಿರ್ಬೋದು, ವರುಣ ಆಗಿರ್ಬೋದು, ನಮಗೆ ನೀರಾವರಿ ಟೇಲ್ ಎಂಡ್ ಕೊಳ್ಳೇಗಾಲ ಹನೂರು ತನಕನೂ ನಮಗೆ ರೀಚ್ ಆಗೋ ರೀತಿ ನಮಗೆ ಅನುಕೂಲ ಆಗಬೇಕಾಗಿದೆ ಅಲ್ಲಿ ಜನತೆಗೆ. ಅದರಿಂದ ಅದರಂತೆ ಖಂಡಿತವಾಗಿಯೂ ಈ ಬಾರಿ ಕ್ಯಾಬಿನೆಟ್ನಲ್ಲಿ ಒಳ್ಳೆ ನಿರ್ಧಾರಗಳನ್ನು ತಗೊಂಡು ಉತ್ತಮವಾದಂಥ ಯೋಜನೆಗಳನ್ನು ರೂಪಿಸಿ ನಮ್ಮ ನಗರದ ಜಿಲ್ಲೆಯ ಜನತೆಗೆ ಉಳಿತಾಗೋ ರೀತಿ ರೈತರುಗಳು ಒಳ್ಳೆ ಯೋಜನೆಗಳನ್ನು ಖಂಡಿತವಾಗಿಯೂ ರೂಪಿಸಿ ಅನುಷ್ಠಾನಕ್ಕೆ ತರ್ತಾರೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅಂತ ನಮಗೆ ಭರವಸೆ.
Thank you.
Thank you.